ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ 17ನೇ ತಾರೀಕು 3ನೇ ತಿಂಗಳು 2019ನೇ ಇಸ್ವಿಯಲ್ಲಿದ್ದೀವಿ. ಏಕಾದಶಿ ತಿಥಿ ದಿನ ಭಾನುವಾರ. ನಿತ್ಯ ನಕ್ಷತ್ರ ಬಂದು ಈ ದಿನ ಪುಷ್ಯ ನಕ್ಷತ್ರ ನಿತ್ಯ ನಕ್ಷತ್ರ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ದಿನದ ರಾಹುಕಾಲ ಬಂದು ಸಂಜೆ ಅಂದರೆ 5:04 ಪ್ರಾರಂಭ ಆಗಿ 6:35 ಸಹ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟಕಾಲನೂ ಸಹ ಮಧ್ಯಾಹ್ನ 12:32 ಪ್ರಾರಂಭ ಆಗಿ 2:02 ಸಹ ಇರುತ್ತೆ ಈ ದಿನ. ಇನ್ನು ದಿನ ವಿಶೇಷತೆ ಅಂತ ನಾವು ನೋಡೋಕ್ಕೋದ್ರೆ ಈ ದಿನ ಮೇಲ್ಕೋಟೆ ವೈರ್ಮುಡಿ ಉತ್ಸವ ಬಹಳ ವಿಶೇಷವಾದಂತಹದ್ದು ಈ ದಿನ. ಹಾಗಾಗಿ ಸಾಧ್ಯವಾದಷ್ಟು ಸಹ ಸಮೀಪದಲ್ಲಿದ್ದರೆ ಮೇಲ್ಕೋಟೆ ಭೇಟಿ ನೀಡಬಹುದು, ಅಥವಾ ಮನೆ ಹತ್ರನೇ ವಿಷ್ಣು ದೇವಸ್ಥಾನ ಏನಾದರೂ ಇದ್ರೂ ಈ ದಿನ ವಿಷ್ಣುವಿನ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದು. ಯಾಕಂತ ಹೇಳಿದ್ರೆ ಏಕಾದಶಿ ತಿಥಿ ಭಾನುವಾರ ಕಾಂಬಿನೇಷನ್ಸ್ ಬಂತು ಅಂದರೆ ವಿಷ್ಣುವಿನ ದೇವಸ್ಥಾನ, ರಾಮರ ದೇವಸ್ಥಾನ ಆಗ್ಬೋದು ಅಥವಾ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಆಗ್ಬೋದು, ಭೇಟಿ ನೀಡೋದ್ರಿಂದ ಈ ದಿನ ಬರುವಂಥ ಸಮಸ್ಯೆಗಳು ಸಹ ನಿವಾರಣೆ ಆಗಲಿಕ್ಕೆ ಸಾಧ್ಯ ಇರುತ್ತೆ. ನಾ ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರಿ. ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ ಹೇಗಿದೆ ಅಂತ. ಈ ದಿನದ ಮೇಷರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಈ ದಿನ ಮನೆ ಕಾರ್ಯಗಳಿಗೆ ಸಂಬಂಧಪಟ್ಟಂಥದ್ದು ಏನಾದರೂ ಪ್ರಾರಂಭ ಮಾಡುವಂಥದ್ದಿದ್ದರೆ ಅಥವಾ ಈಗಾಗಲೇ ಮನೆ ಕಟ್ಟುವಂಥ ವಿಚಾರದಲ್ಲಿ ಆಗ್ಬೋದು, ಏನಾದ್ರು ಪ್ರಾರಂಭ ಇತ್ತು ಅಂತ ಹೇಳಿದ್ರೆ ಈ ದಿನ ಇಲ್ಲ ಒಂದು ಕಡೆ ಅಡೆತಡೆಗಳಿಂದಲೇ ಸಮಸ್ಯೆಗಳು ಎದುರಿಸುವಂಥ ಸಾಧ್ಯತೆಗಳು ಭಾಳಷ್ಟು ಕಂಡು ಬರುತ್ತೆ ಈ ದಿನ. ಇನ್ನು ಕೆಲವರಿಗಂತೂ ದಾಂಪತ್ಯ ವಿಚಾರದಲ್ಲಿ ಏನಂದರೆ ಗಂಡ ಹೆಂಡತಿ ನಡುವೆ ಏನಾದರೂ ಕಲಹಗಳು ಏನಾದರೂ ಆಗಿದ್ದರೂ ಸಹ ಈ ದಿನ ಭಾನುವಾರ ಕೂತು ಅದನ್ನು ಬಗೆಹರಿಸ್ಕೊಳ್ಳುವಂತಹ ಪ್ರಯತ್ನದಲ್ಲಿ ಈ ದಿನ ಇರ್ತೀರ ನೀವು. ಸಾಧ್ಯವಾದಷ್ಟು ಶಿವನ ಪ್ರಾರ್ಥನೆ, ಶಿವನ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಶಿವನ ಒಂದು ಸ್ಮರಣೆ ಮಾಡ್ಕೊಳ್ಳೋದ್ರಿಂದನೂ ಈ ದಿನ ಬರುವಂಥ ಮೇಷರಾಶಿಯವ್ರಿಗೆ ಏನೇ ಸಮಸ್ಯೆ ಇದ್ರೂ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಇನ್ನು ವೃಷಭ ರಾಶಿಯವರಿಗಂತೂ ಈ ದಿನ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಏನಪ್ಪ ಅಂತ ಹೇಳಿದ್ರೆ ಯಾವುದೇ ಕೆಲಸದಲ್ಲಿ ಆಗ್ಬೋದು, ಹಣ ವಿನಿಮಯ ಮಾಡಿಕೊಳ್ಳುವಂಥದ್ದು, ಕೊಡುವಂಥದ್ದು, ತೆಗೆದುಕೊಳ್ಳುವಂಥ ವಿಚಾರ ಆಗ್ಬೋದು, ಅಥವಾ ಯಾವುದೇ ಒಂದು ಕೆಲಸವನ್ನು ಮಾಡೋಕ್ಕೆ ಮುಂಚಿತವಾಗಿ ಎಷ್ಟು ಸೂಕ್ತ ಇದೆ ಅಂತ ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಬಹಳ ಸೂಕ್ತ. ವೃಷಭ ರಾಶಿಯವರಿಗೆ ವಿನಾಕಾರಣ ಸಮಸ್ಯೆಗಳು ಸಿಕ್ಕಾಕೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಈ ದಿನ. ಅದರ ಜೊತೆಗೆ ಕೆಲವು ಮಹತ್ವವಾದಂತಹ ಹೊಸ ಹೊಸದಂತಹ ಕೆಲಸವನ್ನು ಸಹ ಈ ದಿನ ಯೋಜನೆಗಳನ್ನು ತಯಾರಿ ಅನುಷ್ಠಾನಕ್ಕಂತೂ ಈ ದಿನ ಪ್ರಾರಂಭ ಮಾಡುವಂಥದ್ದು, ಮುಂದಾಗುವಂಥದ್ದು ಈ ದಿನ ಕಂಡುಬರುತ್ತೆ. ಒಟ್ಟಾರೆ ಭಾಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಏನೇ ಕೆಲಸ ಮಾಡಿದ್ರೂ ಅದರಿಂದ ಎಷ್ಟು ನನಗೆ ಒಳಿತುಂಟಾಗುತ್ತೆ, ಎಷ್ಟು ಸಮಸ್ಯೆಗಳು ಬರುತ್ತೆ ಅನ್ನುವಂಥದ್ದು ಆಲೋಚನೆಯನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಸಾಧ್ಯವಾದಷ್ಟು ಸಹ ಈ ದಿನ ನೀವು ಲಕ್ಷ್ಮೀ ವೆಂಕಟೇಶ್ವರನ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು, ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಬಹಳ ಸೂಕ್ತ ಈ ದಿನ.
ಇನ್ನು ಮಿಥುನ ರಾಶಿಯವರಿಗಂತೂ ಈ ದಿನ ಅನಿರೀಕ್ಷಿತವಾದಂತಹ ರೀತಿಯಲ್ಲಿ ವೆಚ್ಚ ಹೆಚ್ಚಿನ ಮಟ್ಟಿಗೆ ಇರುತ್ತೆ, ಖರ್ಚುಗಳು ಜಾಸ್ತಿ ಇರುತ್ತೆ ಅಂತಲೂ ಹೇಳ್ಬೋದು. ದಿಢೀರಂತ ಉದ್ಭವ ಆಗುವಂಥದ್ದು, ಯಾವುದೋ ಬೇಡವಾದಂಥದ್ದಕ್ಕೆ ಖರ್ಚುಗಳು ಮಾಡಲೇಬೇಕಾದಂಥ ಪರಿಸ್ಥಿತಿ ಉಂಟಾಗುವಂಥ ಸಾಧ್ಯತೆ ಈ ದಿನ ಮಿಥುನ ರಾಶಿಯವರಿಗಿರುತ್ತೆ. ಇನ್ನು ಕೆಲವರಿಗಂತೂ ಸಿನಿಮಾ ರಂಗದಲ್ಲಿ ಇರುವಂಥವ್ರಿಗಂತೂ ಒಳ್ಳೆಯ ಒಂದು ಅವಕಾಶಗಳು ಲಭ್ಯ ಆಗುವಂಥದ್ದು, ಒಳ್ಳೊಳ್ಳೆ ಆಫರ್ಸ್ ಸಿಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ ಮಿಥುನ ರಾಶಿಯಲ್ಲಿ ಜನನಾದಂಥವ್ರಿಗೆ. ಇನ್ನು ಅದ್ರ ಜೊತೆಗೆ ಹೊಸ ಯೋಜನೆ ಅನುಷ್ಠಾನಕ್ಕಂತೂ ಶುಭವಾದಂತಹ ಒಂದು ಒಳ್ಳೆಯ ಸಮಯ ಅಂತಲೂ ಹೇಳಬಹುದಾಗಿದೆ. ಒಟ್ಟಾರೆ ಈ ದಿನ ಶುಕ್ರನ ಪ್ರಾರ್ಥನೆ, ಸಾಧ್ಯವಾದಷ್ಟು ನವಗ್ರಹ ದೇವಸ್ಥಾನ ಅಥವಾ ನವಗ್ರಹಗಳು ಏನಾದರೂ ಸಮೀಪದಲ್ಲಿ ದೇವಸ್ಥಾನದಲ್ಲಿ ಇತ್ತು ಅಂದರೆ ಒಂದು 9 ಪ್ರದಕ್ಷಿಣೆ ಮಾಡಿಕೊಳ್ಳಿ, ಅಥವಾ ನವಗ್ರಹಗಳ ಸೋಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಚ್ಚ ರಾಹುವೇ ಕೇತುವೇ ನಮಃ ಅನ್ನುವಂಥ ನವಗ್ರಹಗಳ ಸ್ಮರಣೆ ಮಾಡಿಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಕುಟುಂಬದ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಕುಟುಂಬಸ್ಥರಿಂದನೂ ಸಹ ನೆರವು ಉಂಟಾಗುವಂಥದ್ದು ಈ ದಿನ ಪ್ರಾಪ್ತಿ ಆಗುತ್ತೆ. ಏನಾದರೂ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಏನಾದರೂ ತಂದೆ ಅಥವಾ ತಾಯಿಯಿಂದ ಏನಾದರೂ ದುಡ್ಡಿನ ಸಹಾಯ, ಅದಕ್ಕೆ ಸಂಬಂಧಪಟ್ಟಂತಹ ಅನುಕೂಲ ಉಂಟಾಗುವಂಥ ಸಾಧ್ಯತೆ ಈ ದಿನ ಇರುತ್ತೆ. ಇನ್ನು ಕೆಲವರಿಗಂತೂ ಖರ್ಚುಗಳು ಹೆಚ್ಚಾದರೂ ಸಹ ಮಾನಸಿಕವಾದಂಥ ನೆಮ್ಮದಿ ಇರುತ್ತೆ. ರಜಾ ಅಂತ ಹೇಳಿ ಎಲ್ಲಾದರೂ ದೂರದ ಪ್ರಯಾಣ ಇಟ್ಕೊತೀರಾ, ದೇವಸ್ಥಾನಗಳಾಗ್ಬೋದು, ಪುಣ್ಯಕ್ಷೇತ್ರ ದರ್ಶನ ಬಹಳ ಸೂಕ್ತ ಈ ದಿನ. ಇನ್ನು ಕೆಲವರಿಗಂತೂ ಅವಿವಾಹಿತರಿಗಂತೂ ವೈವಾಹಿಕ ವಿಚಾರದ ಇದರಲ್ಲಿ ಚಾಲನೆ ನೀಡುವಂಥದ್ದು, ಏನಾದರೂ ಮಾತುಕತೆ ಇಟ್ಕೊಳ್ಳುವಂಥ ಸಾಧ್ಯತೆಗಳು ಸಹ ಈ ದಿನ ಇರುತ್ತೆ ಭಾನುವಾರ. ಒಟ್ಟಾರೆ ದೇವಿ ಪ್ರಾರ್ಥನೆ, ದುರ್ಗಾದೇವಿ ಅಥವಾ ಹತ್ತಿರದಲ್ಲಿ ಯಾವುದೇ ದುರ್ಗಾದೇವಿ ದೇವಸ್ಥಾನ ಇದ್ರೂ ಸಮೀಪದಲ್ಲೇ ಇದ್ದರೆ ಹೋಗಿ ಭೇಟಿ ಮಾಡಿ, ಅಥವಾ ಮನೆಯಲ್ಲೇ ದುರ್ಗಾದೇವಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಸಿಂಹರಾಶಿಯವರಿಗಂತೂ ಈ ದಿನ ಸುತ್ತಾಟ ಹೆಚ್ಚಿನ ಮಟ್ಟಿಗೆ ಇಲ್ಲ ಒಂದು ಕಡೆ ಬೇಡವಾದಂಥ ವಿಚಾರದಲ್ಲಿ ಸಮಸ್ಯೆಗಳು ಉಂಟಾಗುವಂಥದ್ದು ಇರುತ್ತೆ. ದೂರದ ಪ್ರಯಾಣ ಇಟ್ಕೊತೀರಾ. ಕೆಲವ್ರಿಗಂತೂ ಶುಭ ಕಾರ್ಯಗಳಲ್ಲಿ ಅಡೆತಡೆಗಳು ಉಂಟಾಗುವಂಥದ್ದು ಒಂದು ಕಡೆ ಆದರೆ, ಇನ್ನು ಕೆಲವರಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣುವಂಥದ್ದು ವಿದ್ಯಾರ್ಥಿಗಳಿಗೆ ಕಂಡುಬರುವಂಥ ವಿಚಾರ ಇರುತ್ತೆ. ಈ ದಿನ ಕೆಲವು ವ್ಯಕ್ತಿಗಳಿಗಂತೂ ವಾಹನ ವಿಚಾರದಲ್ಲಿ ಆಗ್ಬೋದು ಅಥವಾ ದೂರದ ಪ್ರಯಾಣ ಇಟ್ಕೊಳ್ಳುವಂಥದ್ದು ಇರುತ್ತೆ. ಒಟ್ಟಾರೆ ಸುತ್ತಾಟದಿಂದ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳು ಉಂಟಾಗುವಂಥದ್ದು ಇರುತ್ತೆ. ಈ ದಿನ ಹನುಮಂತನ ಪ್ರಾರ್ಥನೆ, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು ಇದನ್ನು ಬಹಳ ಸೂಕ್ತವಾದಂತಹ ಪರಿಹಾರ ಕಂಡುಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ಈ ದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥದ್ದು ನೋಡಿ, ಭಾನುವಾರ ಅಂದ್ರೇ ಏನಾದರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥದ್ದಾಗಲಿ ಅಥವಾ ಬೇರೆ ಒಂದು ಯಾವುದಮ್ಮ ಪುಣ್ಯಕ್ಷೇತ್ರ ದರ್ಶನ, ಸಿನಿಮಾ ಇಂತಹದ್ರಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುವಂಥ ಸಾಧ್ಯತೆ ಕಂಡುಬರುವಂಥದ್ದಿರುತ್ತೆ. ಇನ್ನು ಕೆಲವರಿಗಂತೂ ದೈವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥ ಸಾಧ್ಯತೆಗಳು ಬಹಳಷ್ಟು ಕನ್ಯಾ ರಾಶಿಯವರಿಗೆ ಕಂಡುಬರುವಂಥ ವಿಚಾರ ಆಗಿರುತ್ತೆ. ಸಾಧ್ಯವಾದಷ್ಟು ಸಹ ಈ ದಿನ ವ್ಯಾಪಾರದಲ್ಲಿರುವಂಥವ್ರಿಗಂತೂ ಈ ದಿನ ಕೆಲಸದಲ್ಲಿ ಯಶಸ್ಸು ಕಾಣೋದ್ರಿಂದ ಲಕ್ಷ್ಮಿಯ ಪ್ರಾರ್ಥನೆ, ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದು ಬಹಳ ಸೂಕ್ತವಾದಂತಹ ಒಂದು ಪರಿಹಾರ ಆಗಲಿಕ್ಕೆ ಈ ದಿನ ಇರುತ್ತೆ. ಇನ್ನು ತುಲಾರಾಶಿಯವರಿಗಂತೂ ವಸ್ತ್ರಗಳ ಒಂದು ಖರೀದಿಗೆ ಆಸಕ್ತಿಯನ್ನು ಕೊಡುವಂಥದ್ದಿರುತ್ತೆ. ಈ ದಿನ ಏನಾದರೂ ಬಟ್ಟೆಗಳನ್ನು ಖರೀದಿ ಮಾಡಲಿಕ್ಕೆ ಹೆಚ್ಚಿನ ಮಟ್ಟಿಗೆ ಸಮಯವನ್ನು ಸ್ಪೆಂಡ್ ಮಾಡ್ತೀರಾ, ದುಡ್ಡನ್ನು ವ್ಯಯ ಆಗುವಂಥದ್ದು ಹೆಚ್ಚಿನ ಮಟ್ಟಿಗೆ ಇದ್ದೇ ಇರುತ್ತೆ ಈ ದಿನ. ಇನ್ನು ಅದ್ರ ಜೊತೆಗೆ ವಸ್ತ್ರಗಳ ಖರೀದಿ ಮುಂದಾಗೋದು ಒಂದು ಕಡೆ ಆಯಿತು ಅಂದರೆ ಹೊಸದಾದಂಥ ತಯಾರಿ ಅನುಷ್ಠಾನಕ್ಕೂ ಏನಾದರೂ ಮಾಡುವಂಥದ್ದು ಏನಾದರೂ ಇದ್ದರೆ ಸಮಯ ಒಳ್ಳೆಯ ಒಂದು ದಿನ ಅಂತಲೂ ಹೇಳಬಹುದಾಗಿದೆ ಈ ದಿನ. ಇನ್ನು ಅದ್ರ ಜೊತೆಗೆ ಕುಟುಂಬಸ್ಥರ ಸದಸ್ಯರ ಜೊತೆ ಚಿಕ್ಕ ಪುಟ್ಟ ವಿಚಾರದಲ್ಲಿ ಕಲಹಗಳು ಆಗಬಹುದು, ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಹಾಗಾಗಿ ಕೃಷ್ಣನ ಪ್ರಾರ್ಥನೆ, ಕೃಷ್ಣನ ಅಷ್ಟೋತ್ತರ ಹೇಳ್ಕೊಳ್ಳೋದು ಬಹಳ ಸೂಕ್ತವಾದಂಥದ್ದು ಒಂದು ಪರಿಹಾರ ಆಗಲಿಕ್ಕಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಕುಟುಂಬದಲ್ಲಿ ಸಂತಸದ ಒಂದು ವಾತಾವರಣ ಕಂಡು ಬರುವಂಥದ್ದು ಇರುತ್ತೆ. ಕುಟುಂಬದ ಸದಸ್ಯರ ಜೊತೆಗೆ ಒಂದು ಹೆಚ್ಚಿನ ಮಟ್ಟಿಗೆ ಸಮಯವನ್ನು ಒಂದು ಸ್ಪೆಂಡ್ ಮಾಡುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ ಈ ದಿನ. ಇನ್ನು ಕೆಲವರಿಗೆ ಮಾಡುವಂತಹ ಕೆಲಸದಲ್ಲಿ ಕಠಿಣವಾದಂಥ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ದೊರೆಯುವಂಥದ್ದಿರುತ್ತೆ. ಅದರಲ್ಲಿ ಪ್ರಮುಖವಾಗಿ ವ್ಯಾಪಾರಸ್ಥರಿಗಂತೂ ಹೆಚ್ಚಿನ ಮಟ್ಟಿಗೆ ಲಾಭ ದೊರೆಯುವಂಥ ಸಾಧ್ಯತೆ, ಅದು ಬಟ್ಟೆ ಆಗ್ಬೋದು ಅಥವಾ ಒಡವೆಗಳ ಒಂದು ವ್ಯಾಪಾರಸ್ಥರಿಗೆ ಆಗ್ಬೋದು. ಇದನ್ನು ಒಳ್ಳೆಯ ಒಂದು ಲಾಭ ಅಂತೂ ಸಿಕ್ಕೇ ಸಿಗುತ್ತೆ. ಇನ್ನು ಕೆಲವು ಪ್ರಮುಖ ಕೆಲಸಗಳು ಸಹ ಸಂಪೂರ್ಣವಾಗಿ ಮಾಡಿ ಮುಗಿಸುವಂಥದ್ದು ಪ್ರಯತ್ನದಲ್ಲಿರ್ತೀರ. ಇದನ್ನು ಸುಬ್ರಹ್ಮಣ್ಯನ ಆರಾಧನೆ, ಸುಬ್ರಹ್ಮಣ್ಯನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಧನುರಾಶಿಯವರಿಗಂತೂ ಉದ್ಯೋಗದಲ್ಲಿ ಹೊಸದಾದಂತಹ ಒಂದು ಹೊಣೆಗಾರಿಕೆ ಸಿಗುವಂಥದ್ದಿರುತ್ತೆ. ಭಾನುವಾರ ಏನಾದರೂ ಜವಾಬ್ದಾರಿ ರೀತಿಯಲ್ಲಿ ಮಾಡಲೇಬೇಕು ನಾಳೆ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಜವಾಬ್ದಾರಿ ಸಿಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಇನ್ನು ಹಣಕಾಸಿನ ಸಂಬಂಧಪಟ್ಟಂಥ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಎಲ್ಲೋ ಒಂದು ಕಡೆ ಸಾಕಷ್ಟು ನಷ್ಟ ಅನುಭವಿಸುವಂಥ ಸಾಧ್ಯತೆಗಳು ಸಾಕಷ್ಟು ಇದ್ದೇ ಇರುತ್ತೆ. ಆದಷ್ಟು ವ್ಯವಹಾರಿಕವಾಗಿ ಅಥವಾ ಯಾರಿಗಾದರೂ ದುಡ್ಡು ಕೊಡುವಂಥ ವಿಚಾರದಲ್ಲಿ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ ಇದೆ. ಹಾಗಾಗಿ ಸಾಧ್ಯವಾದಷ್ಟು ಮನೆ ದೇವರ ಪ್ರಾರ್ಥನೆ ಮಾಡಿಕೊಳ್ಳಿ ಅಥವಾ ಲಕ್ಷ್ಮೀ ದೇವಿಯ ಅಷ್ಟೋತ್ತರವನ್ನು ಹೇಳಿಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಮಕರ ರಾಶಿಯವರಿಗಂತೂ ಕುಟುಂಬಸ್ಥರ ಹೊಂದಿಗೆ ಒಳ್ಳೆಯ ಒಂದು ಸಮಯವನ್ನು ಕಳೆಯುವಂಥದ್ದು ಇರುತ್ತೆ. ಮತ್ತು ನಿಮಗೆ ಹೆಚ್ಚಿನ ಒಂದು ನಿರಾಳವಾದಂತಹ ದಿನ, ಪರವಾಗಿಲ್ಲ ಈ ದಿನ ಒಳ್ಳೆಯ ದಿನ ಸ್ಪೆಂಡ್ ಮಾಡಿದೆ ಅನ್ನುವಂಥದ್ದು ಈ ದಿನ ಇರುತ್ತೆ. ಇನ್ನು ಕೆಲವರಿಗಂತೂ ವೈದಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವ್ರಿಗೆ ಕೆಲಸದ ಒತ್ತಡ ಹೆಚ್ಚಿನ ಮಟ್ಟಿಗೆ ಇದ್ದೇ ಇರುತ್ತೆ. ಇನ್ನು ಕೆಲವರಿಗೆ ಹಣ ಬೇಡವಾದಂಥದ್ದು, ಅನ್ಯರ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸುವಂಥದ್ದು, ವಿನಾಕಾರಣ ಒಂದು ಸುತ್ತಾಟ ಜಾಸ್ತಿ ಇದ್ದೇ ಇರುತ್ತೆ. ಸ್ವಲ್ಪ ಸಮಸ್ಯೆಗಳು ಹೆಚ್ಚಿನ ಮಟ್ಟಿಗೆ ಬರುತ್ತೆ. ಆದರೂ ಸಹ ಈ ದಿನ ಒಟ್ಟಾರೆ ಈ ದಿನ ಒಳ್ಳೆಯ ಒಂದು ಸಮಯವನ್ನು ಕಳೆಯುವಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಕಾಲಭೈರವನ ಪ್ರಾರ್ಥನೆ ಮಾಡಿಕೊಳ್ಳಿ, ಕಾಲಭೈರವನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು ಕುಂಭರಾಶಿವರ್ಗಂತೂ ಈ ದಿನ ಸಭೆ ಸಮಾರಂಭಗಳಲ್ಲಿ ಸಹ ನಿಮಗೆ ಹೆಚ್ಚಿನ ಗೌರವ ಲಭ್ಯ ಆಗುವಂಥದ್ದು. ಅದು ಪ್ರಮುಖವಾಗಿ ರಾಜಕೀಯದಲ್ಲಿ ಇರುವಂಥವ್ರಿಗಂತೂ ಒಳ್ಳೆಯ ಒಂದು ಸ್ಥಾನಮಾನ ಲಭ್ಯ ಆಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಇನ್ನು ಕುಟುಂಬದ ಜೊತೆ ಸಂತಸದ ವಾತಾವರಣ ಒಂದು ಇದ್ದೇ ಇರುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ರಜೆ ಇತ್ತು ಅಂತ ಹೇಳಿದ್ರೆ ಕಿರಿಕಿರಿ ಸಮಸ್ಯೆಗಳು ಒಂದು ಕಡೆ ಆದರೆ, ಇಲ್ಲೆಲ್ಲ ಒಂದು ಕಡೆ ಕುಂಭರಾಶಿಯವರಿಗೂ ಒಳ್ಳೆಯ ವಾತಾವರಣದಿಂದ ಸಂತೋಷದಿಂದ ಇರುವಂಥದ್ದು ಈ ದಿನ ಇದ್ದೇ ಇರುತ್ತೆ. ಒಟ್ಟಾರೆ ಕೃಷ್ಣನ ಪ್ರಾರ್ಥನೆ, ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಬಹಳ ಸೂಕ್ತವಾದಂತಹ ಒಂದು ಪರಿಹಾರ ಆಗಲಿಕ್ಕಿರುತ್ತೆ. ಇನ್ನು ಮೀನರಾಶಿಯವರಿಗಂತೂ ಆಧ್ಯಾತ್ಮಿಕ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಒಲವನ್ನು ಕೊಡ್ತೀರಾ ನೀವು ಈ ದಿನ. ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇನ್ನು ಅದ್ರ ಜೊತೆಗೆ ಹೊಸದಾದಂತಹ ಕೆಲಸದಲ್ಲಿ ಆಗ್ಬೋದು, ಒಂದು ಹೊಸದಾದಂತಹ ಸಮಯವನ್ನು ಇಟ್ಕೊಂಡು ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಾಗಲಿ, ತಯಾರಿ ಅನುಷ್ಠಾನಕ್ಕಂತೂ ಒಳ್ಳೆಯ ದಿನ ಈ ಒಂದು ಮೀನರಾಶಿಯವರಿಗೆ ಇರುತ್ತೆ. ಸಾಧ್ಯವಾದಷ್ಟು ಸಹ ಈ ದಿನ ಈಶ್ವರನ ಪ್ರಾರ್ಥನೆ ಮಾಡ್ಕೋಬಹುದು. ಈಶ್ವರನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಮೀನರಾಶಿಯವರಿಗೆ. ಇನ್ನು 12 ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂತಹದ್ದು ಈ ದಿನ. ವಿಷ್ಣುವಿನ ಪೂಜೆ ಪುನಸ್ಕಾರಗಳಿಗಂತೂ ಬಹಳ ಏಳು ಮಾಡಿಸಿದಂತಹ ದಿನ ಆಗಿರುತ್ತೆ. ಈ ದಿನ ಸಾಧ್ಯವಾದಷ್ಟು ಸಹ ಮೇಲುಕೋಟೆ ವೈರ್ಮುಡಿ ಉತ್ಸವ ನಡೀತಾ ಇರುತ್ತೆ. ಒಂದ್ಸತಿ ಭೇಟಿ ನೀಡೋದು ಬಹಳ ಸೂಕ್ತ ಈ ದಿನ. ಹರೇ ಶ್ರೀನಿವಾಸ.